ಕನ್ನಡ ನಾಡು, ಇದು ಕನ್ನಡಿಗರ ನಾಡಿ ಮಿಡಿತ.
ಸಿರ್ವಾರ್ ಸೀಮಾದ ಜಾಮೀನು ಸರ್ವೆ ನಂಬರ್ ತೊಂಬತ್ತೈದು, ವಿಸ್ತೀರ್ಣ ಐದು ಎಕರೆ ಮೂವತ್ತೈದು ಗುಂಟೆ ಪೈಕಿ ನಾಲ್ಕು ಎಕರೆ ಜಮೀನು ಕುಡಿಯುವ ನೀರಿನ ಕೆರೆ ನಿರ್ಮಾಣಕ್ಕಾಗಿ ಮೀಸಲಿಟ್ಟ ಜಾಗದಲ್ಲಿರುವ ಮರವನ್ನು ಖಾಸಗಿ ಕಂಪನಿಯಾದ ರಾಷ್ಟ್ರೀಯ ಹೆದ್ದಾರಿ ಕಾಮಗಾರಿಗೆ ಮಣ್ಣನ್ನು ಮಾನ್ಯ ಜಿಲ್ಲಾಧಿಕಾರಿಗಳು ಕುಡಿಯುವ ನೀರಿನ ಕೆರೆ
ಅದಕ್ಕೆ ಎಸ್ ಅದಕ್ಕೆ ಅವ್ರೆ ಮನವಿ ಪತ್ರ ಕೊಟ್ಟ ನಂತರ ಸ್ಲೋಗನ್ ಎಲ್ಲ ಕೂಗಂಗಿಲ್ಲ, ಅವ್ರು ಯೂಸ್ ಮಾಡ್ರಿ.
ಮಣ್ಣನ್ನು ಮಾನ್ಯ ಜಿಲ್ಲಾಧಿಕಾರಿಗಳು ಕುಡಿಯುವ ನೀರಿನ ಕೆರೆ ನಿರ್ಮಾಣ ಮಾಡಿ ಮಾಡಬೇಕೆಂದು ಒಪ್ಪಂದ ಮಾಡಿಕೊಂಡಿರುವುದು ಸರಿಯಲ್ಲ. ಈ ಜಾಗವು ಸಿರ್ವಾರ್ ಪಟ್ಟಣಕ್ಕೆ ಹೊಂದಿಕೊಂಡಿದ್ದು ಕೆರೆ ಮಾಡುವುದು ಸರಿಯಲ್ಲ. ಏಕೆಂದರೆ ಸಿರ್ವಾರ್ ಪಟ್ಟಣಕ್ಕೆ ಸುಮಾರು ನಾಲ್ಕು ಎಕರೆ ಸಾಕಾಗುವುದಿಲ್ಲ. ಅದಕ್ಕೆ ಎಂಟು ಎಕರೆ ಕೆರೆ ಬೇಕಾಗಬೇಕು. ಅದಕ್ಕೆ ಬೇರೆ ಯಾವುದಾದರೂ ಇಲಾಖೆಗೆ ಸ್ಥಳ ನಿಗದಿಪಡಿಸುವುದು ಸೂಕ್ತ ಎಂದು ಸ್ಥಳದಲ್ಲಿ ಹೋಗಿ ಅಭಿಪ್ರಾಯ ತಿಳಿಸಿರುವುದು ಸರಿ. ಆದರೆ ಆ ಸ್ಥಳದಲ್ಲಿ ಹೋಗಿ ಆಕ್ಷೇಪಣೆ ಮಾಡಿರುವ ಕರ್ನಾಟಕ ರಕ್ಷಣಾ ವೇದಿಕೆ ಪ್ರವೀಣ್ ಶೆಟ್ಟರ್ ಬಣಿ ಸಿರ್ವಾರ್ ತಾಲೂಕು ಘಟಕದ ಅಧ್ಯಕ್ಷರಾದ ಕೆ ರಾಘವೇಂದ್ರ ಕಾರನಗೌಡ ಇವರ ವಿರುದ್ಧ ಪಟ್ಟಣ ಪಂಚಾಯತಿಯ ಮುಖ್ಯ ಮುಖ್ಯಾಧಿಕಾರಿ ತಿಪ್ಪಣ್ಣ ಜಗಲಿ ರವರು ಸಿರ್ವಾರ್ ಪೊಲೀಸ್ ಠಾಣೆಯಲ್ಲಿ ಗುನ್ನೆ ನಂಬರ್ ಜೀರೋ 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 ತೊಂಬತ್ತಾರು ಬಾರ್ ಎರಡ್ ಸಾವಿರದ ಇಪ್ಪತ್ತೈದು ದಿನಾಂಕ ಮೂರು ಏಳು ಎರಡ್ ಸಾವಿರದ ಇಪ್ಪತ್ತೈದರಂದು ದೂರು ದಾಖಲಿಸಿದ್ದಾರೆ. ಆದರೆ ಸರ್ಕಾರಕ್ಕೆ ಆಗುವ ನಷ್ಟವನ್ನು ಸಂಘ ಸಂಸ್ಥೆಗಳು ಪ್ರಶ್ನೆ ಮಾಡಲು ಹೋದರೆ ಅಧಿಕಾರಿಗಳು ಸಂಘಟನೆಕಾರರ ಮನವಿಯನ್ನು ಸ್ವೀಕರಿಸಿ ಸರಿಪಡಿಸದೆ ಏಕಾಏಕಿಯಾಗಿ ದೂರು ದಾಖಲಿಸುವುದು ತೀವ್ರ ಖಂಡನೀಯ ಸಂಗತಿಯಾಗುತ್ತದೆ.
ನಮಸ್ಕಾರ, ನಮ್ಮ ಹೆಸರು ವೆಂಕಟೇಶ್ ಶಂಕರ್ ಕರ್ವೆ, ಕಾರ್ಯಾಧ್ಯಕ್ಷರು ಸಿರವಾರ. ಅಲ್ಲಿ ನಡೆದ ಮೂರನೇ ತಾರೀಕು ಹೋರಾಟಗಾರರ ಮೇಲೆ ಕೆ ತಾಲೂಕಾಧ್ಯಕ್ಷರಾದಂಥ ಕೆ ರಾಘವೇಂದ್ರ ಕಾಶಿನಾಥ್ ಮೇಲೆ ಒಂದು ದೂರು ದಾಖಲಾಗಿರ್ತದೆ. ಅದೇನಪ್ಪ ಅಂದ್ರೆ, ಸಿರವಾರ ಪಟ್ಟಣದಲ್ಲಿ ಐದು ಎಕರೆ ಮೂವತ್ತೆಂಟು ಗುಂಟೆ ಜಮೀನು ಇರ್ತದೆ. ನಾಲ್ಕು ಎಕರೆ ಹೊಲ ಪಟ್ಟಣ ಪಂಚಾಯತಿಗೆ ವ್ಯಾಪ್ತಿಯಲ್ಲಿ ಒಳಪಟ್ಟಿರ್ತದೆ. ಜಿಲ್ಲಾಧಿಕಾರಿಗಳು ಅದನ್ನ ಕುಡಿಯ ನೀರಿನಂತ ಆದೇಶ ಹೊರಡಿಸ್ತಾರೆ. ಸಿರವಾರ ಪಟ್ಟಣದಲ್ಲಿ ಈಗ ಈಗ ತಾನೇ ಇಪ್ಪತ್ತು ಸಾವಿರ ಸಂಖ್ಯೆ ಜನಸಂಖ್ಯೆ ಅಂತ ಕೇಸಿ ನಾಲ್ಕು ಎಕರೆ ಹೊಲ ಕುಡಿಯ ನೀರಿಂದು ಕೆರೆ ಮಾಡಿದ್ರ ಎಷ್ಟು ಮಟ್ಟಿಗೆ ಸರಿ ಅನ್ನಿಸ್ತದ? ಯಾವುದನ್ನ ಕೇಳಕ್ ಹೋದ್ರ ಹೋರಾಟಗಾರರ ಮ್ಯಾಗ ಈ ತರ ದೌರ್ಜನ್ಯ ಮಾಡಿದ್ರ ಪ್ರಜಾಪ್ರಭುತ್ವ ಎಲ್ಲಿಗೆ ಹೋಗಿದೆ ಅಂತ ನನ್ನ ಅಭಿಪ್ರಾಯ. ಯಾಕಂತ ಕೇಳಿದ್ರೆ, ಸಾಮಾನ್ಯ ಪ್ರಜಾಪ್ರಭುತ್ವದಲ್ಲಿ ನಾವು ಪ್ರತಿಯೊಬ್ಬ ನಾಗರಿಕರು ಕೇಳುವ ಹಕ್ಕೈತೆ. ಅಧಿಕಾರಿಗಳು ಮತ್ತು ರಾಜಕೀಯ ಇಚ್ಛಾಶಕ್ತಿಯಿಂದ ಆ ನಾವು ಹೋರಾಟಗಾರರ ಮ್ಯಾಗ ಈ ತರ ಹಲ್ಲೆ ಆಯ್ತಪ್ಪ ಅಂತಂದ್ರ ಮುಂದಿನ ದಿನಗಳಲ್ಲಿ ಯಾರಲ್ಲಿ ಕೇಳುವ ಪ್ರಶ್ನೆಗಳು ಇರಲ್ಲ. ರಾಜಕೀಯ ನಾಯಕರು ಮತ್ತು ಅಧಿಕಾರಿಗಳು ತಾವು ಆಟ ಆಡಿದ್ದೇ ಆಟ ಅನ್ನೋ ಪರಿಸ್ಥಿತಿಯಲ್ಲಿ ಇರ್ತದ. ನಾಲ್ಕು ಎಕರೆಯಲ್ಲಿ ಕುಡಿಯ ನೀರಿಂದು ಕೆರೆ ಆಯ್ತಪ್ಪ ಅಂದ್ರೆ ಇನ್ನು ಇಪ್ಪತ್ತು ವರ್ಷ ಅಥವಾ ಮೂವತ್ತು ವರ್ಷ ಅವಧಿ ಒಳಗಡೆ ಜನಸಂಖ್ಯೆ ಜಾಸ್ತಿ ಆಗ್ತದೆ ಸಿರವಾರ ಪಟ್ಟಣದಲ್ಲಿ. ನಾಲ್ಕು ಎಕರೆ ನೀರು ಸಾಲಲ್ಲ. ಅದನ್ನೇ ಬೇರೆ ಕಡೆ ಸ್ಥಳ ಅವಕಾಶ ಇನ್ನೂ ಇದೆ, ಮಠದಲ್ಲಿ ಐತೆ, ನಾವು ನೌಲ್ಕಲ್ಲಲ್ಲಿ ಸರ್ಕಾರಿ ಜಮೀನುಗಳು ಐತೆ. ಅದನ್ನ ಯಾಕೆ ವ್ಯಾಪ್ತಿಯಲ್ಲಿ ತಗೋಲ್ಲ? ಅಲ್ಲಿ ಆ ಜಾಗ ನಾಳೆ ಡಿಪೋ ಆಗಿರ್ಬೋದು, ಡಿಪ್ಲೊಮ್ ಕಾಲೇಜ್ ಆಗಿರ್ಬೋದು, ಬೇರೆ ಇಲಾಖೆಗೆ ಒಳ್ಳೆ ಸೂಕ್ತ ಜಾಗ. ಅದನ್ನ ಕುಡಿಯೋ ನೀರಿಂದು ಅಲ್ಲಿ ಸೂಕ್ತ ಅಲ್ಲ ಅಂತ ನಮ್ಮ ಅಭಿಪ್ರಾಯ.
ಅಲ್ಲ ಸರ್, ಈ ರೀತಿ ಆದರೆ ಹೋರಾಟಗಾರರ ಮೇಲೆ ಪ್ರಕರಣ ದಾಖಲು ಮಾಡೋದು ಅಂತ ಹೇಳ್ತೀರಿ. ಮುಂದಿನ ದಿನಗಳಲ್ಲಿ ಪ್ರಶ್ನೆ ಮಾಡುವಂತ ಹಕ್ಕು ಅಥವಾ ಸ್ವಾತಂತ್ರ್ಯ ಭಾರತ ದೇಶದಲ್ಲಿ ಇದೆನಾ ಅಥವಾ ಇರಲ್ವಾ?
ಸರ್, ನಮ್ಮಲ್ಲಿ ಪ್ರಜಾಪ್ರಭುತ್ವ ಭಾರತ ದೇಶದಲ್ಲಿ ಎಲ್ಲರಿಗೂ ಎಲ್ಲರಿಗೂ ಒಂದೇ ನಾಗರಿಕ ಒಂದೇ ಹಕ್ಕು ಅಂತಂತ ಎಲ್ಲರೂ ಹೇಳ್ತಾರೆ ಸರ್. ಇವತ್ತು ಹೋರಾಟಗಾರರ ಮೇಲೆ ಈ ಥರ ಹಲ್ಲೆ ಆಯಿತು, ಈ ಥರ ಒಂದು ಕೇಸ್ ಆಯಿತಪ್ಪ ಅಂತಂದ್ರೆ ಏನ ಪ್ರತಿಯೊಬ್ಬ ಹೋರಾಟಗಾರರ ಮ್ಯಾಗ ಸ್ವಲ್ಪ ಹಿಂಜರಿತಾರೆ. ಏನಕ್ಕಂತ ಹೇಳ ನಾಗರಿಕರು ಅರ್ಥ ಮಾಡ್ಕೋಬೇಕು. ಅಧಿಕಾರಿಗಳು ಮತ್ತು ರಾಜಕೀಯ ನಾಯಕರುಗಳು ಹೋರಾಟಗಾರರ ಮ್ಯಾಗ ಆಗಿರ್ಬೋದು, ಸಾಮಾನ್ಯ ಪ್ರಜೆಗಳು ಆಗಿರ್ಬೋದು, ಭಾರತ ದೇಶದಲ್ಲಿ ಪ್ರತಿಯೊಬ್ಬರು ಕೇಳಕ್ಕೆ ಹಕ್ಕೈತೆ. ಅದನ್ನ ಕೇಳೋರ್ನ ಒಂದು ಬಲಿಪಶು ಮಾಡಿ ಕೇಸಿ ದೂರು ದಾಖಲಿಸಿ ಕೇಸಿ ಈ ಥರ ಮಾಡಿದ, ಅದು ರಾತ್ರಿ ಎರಡೂವರೆಯಲ್ಲಿ ದೂರು ದಾಖಲಾತಾರಂದ್ರೆಗೇನ ಇದಕ್ಕೆ ಎಷ್ಟರ ಮಟ್ಟಿಗೆ ಸರಿ? ಈಗ ಬೆಳಿಗ್ಗೆ ಕರೆದು ಕೇಸಿ ಪ್ರಜಾಪ್ರಭುತ್ವ ಅಲ್ಲಿ ಪಟ್ಟಣ ಪಂಚಾಯತ್ ಅಧ್ಯಕ್ಷರು ಮತ್ತು ಸರ್ವ ಸದಸ್ಯರು ಯಾರು ಒಪ್ಪಿಗೆ ಇಲ್ಲದ ಶಾಸಕರು ಸ್ಥಳೀಯ ಶಾಸಕರಿಗೆ ಗಮನಕ್ಕೆ ಇಲ್ಲದ ಈ ಥರ ಮಾಡ್ತಾರಪ್ಪ ಅಂತಂದ್ರೆ ಏನ ಯಾ ಎಷ್ಟರ ಮಟ್ಟಿಗೆ ಸರಿ ಸರ್?
ನೀವಿನ್ನೂ ಕನ್ನಡ ನಾಡು ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ವಾ? ಹಾಗಾದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿ ಕಾಣುವ ಬೆಲ್ ಐಕನ್ನ ಕ್ಲಿಕ್ ಮಾಡಿ ನೋಟಿಫಿಕೇಶನ್ನ ಪಡೆಯಿರಿ.